ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಬರಪರಿಹಾರದ ಹಣದ ಪಟ್ಟಿ ಬಿಡುಗಡೆ ಆಗಿದೆ. ಅದನ್ನು ಹೇಗೆ ಚೆಕ್ ಮಾಡೋದು, ಅಥವಾ ಬರಪರಿಹಾರದ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ, ನಮಗೆ ಬರುತ್ತಾ ಇಲ್ವಾ, ನಿಮಗೆ ಬರಪರಿಹಾರದ ಹಣ ಬರುತ್ತಾ ಇಲ್ವಾ, ಆಮೇಲೆ gruhalakshmi yojana ಹಣ ಈಗ ಆಲ್ರೆಡಿ ಎಷ್ಟು ಜನರಿಗೆ ಬಂದಿದೆ, ಆಮೇಲೆ ಚುನಾವಣೆ ಎರಡನೇ ಹಂತದ ಚುನಾವಣೆ ಇರೋರಿಗೆ ಮೊದಲು ಹಾಕಿದ್ದಾರಾ ಅಥವಾ ಮೊದಲನೇ ಹಂತದ ಚುನಾವಣೆ ಆದವರಿಗೆ ಇನ್ನೂ ಹಾಕಿಲ್ವಾ, ಹಾಕಿದಾರಾ, ಸಾಕಷ್ಟು ಗೊಂದಲಗಳಿದೆ. ಇದೆಲ್ಲದರ ಬಗ್ಗೆಯೂ ಕೂಡ ಕ್ಲಾರಿಟಿಯನ್ನು ವಿತ್ ಪ್ರೂಫ್ ನಿಮಗೆ ತೋರಿಸೋಂಥ ಕೆಲಸ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ನೀವು ಈಗ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ನಾನು ನಿಮಗೆ ನಿಮಗಿರುವ ಡೌಟನ್ನು ನಿಮ್ಮ ಮೂಲಕನೇ ಅದನ್ನು ತೆಗೆದುಬಿಟ್ಟು ಲೈವ್ ಪ್ರೂಫನ್ನು ತೋರಿಸ್ತಾ ಇದ್ದೀನಿ. ನಿನ್ನೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ಯಾರ್ಯಾರಿಗೆ gruhalakshmi yojana ಹಣ ಜಮಾ ಆಗಿದೆ, ನಿಮಗೆ ಮೊದಲ ಹಂತದ ಚುನಾವಣೆ ಆದವ್ರು ಎಷ್ಟು ಜನ ಇದ್ದೀರಾ, ಎರಡನೇ ಹಂತದ ಚುನಾವಣೆ ಆದವ್ರು ಎಷ್ಟು ಜನ ಇದ್ದೀರಾ ಅಂತ ಕೇಳಿದ್ದೀನಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸುಮಾರು ಮೊದಲ ಹಂತದ ಮತ್ತು ಎರಡನೇ ಹಂತದ ಚುನಾವಣೆ ಎರಡೂ ಆಲ್ಮೋಸ್ಟ್ ಸೇಮ್ ಇದೆ, ಓಕೆನಾ? ಎಲ್ಲ ಜಿಲ್ಲೆಗೂ ಕೂಡ ಜಮಾ ಆಗಿದೆ ಅನ್ನೋ ಪ್ರೂಫ್ ನಿಮಗೆ ಇಲ್ಲಿ ಸಿಗುತ್ತೆ. ಯಾಕೆಂದರೆ ಮೊದಲ ಹಂತದ ಚುನಾವಣೆ ಆದವರಿಗೂ ಜಮಾ ಮಾಡಿದ್ದಾರೆ, ಎರಡನೇ ಹಂತದ ಚುನಾವಣೆಗೆ ಅಂದರೆ ಮೊದಲೇ ಕಾಯ್ತಾ ಇದ್ರಲ್ಲ, ಈಗ 3ನೇ ತಾರೀಕಿಂದ ಬಿಡುಗಡೆ ಆಯಿತು, 3, 4, 5, 6 ಈ ರೀತಿಯಾಗಿ ಬಿಡುಗಡೆ ಆಗ್ತಾ ಹೋಯ್ತಲ್ಲ, ಎರಡನೇ ಹಂತದ ಚುನಾವಣೆ ಇರೋರಿಗೂ ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಕೂಡ ಅಲ್ಲಿಗೆ ಟೋಟಲ್ ಒಂದು 55% ಜನರಿಗೆ ಬಿಡುಗಡೆ ಆಗಿದೆ ಅಂತ ನಮ್ಮಲ್ಲಿ ಇರೋ ವೀಕ್ಷಕರು ವೋಟ್ ಮಾಡಿದ್ದಾರೆ. ಇನ್ನೂ ಕೂಡ 45% ಜನರಿಗೆ ಜಮಾನೇ ಆಗಿಲ್ಲ ಅಂತ ನೀವು ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಹಾಕಿದ್ದಾರೆ, ಓಕೆನಾ? ಈಗ 10ನೇ ಕಂತಿನ ಲೈವ್ ಅಪ್ಡೇಟ್ ಆಯಿತು. ಆಮೇಲೆ 8, 9ನೇ ಕಂತು ಬಂದಿಲ್ಲ ಅಂದರೂ ಕೂಡ ನಿಮಗೆ ಜಮಾ ಮಾಡುವಂಥ ಕೆಲಸ ಮಾಡ್ತಾರೆ, ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಈಗ ಬರಪರಿಹಾರದ ಹಣ ಚೆಕ್ ಮಾಡೋದು ಹೇಗೆ? ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಟೆಲಿಗ್ರಾಮ್, ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಬರಪರಿಹಾರದ 2023-24 ಸೆಲೆಕ್ಟ್ ಮಾಡಿ, ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ, ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡಿ, ಇಲ್ಲೇನೇನು ಡೀಟೇಲ್ಸ್ ಕೇಳುತ್ತೆ ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಿ. ಆಮೇಲೆ ನಿಮಗೆ ಒಂದು ಲಿಸ್ಟ್ ಬರುತ್ತೆ. ಇಲ್ಲಿ ನೋಡ್ಬೋದು, ನಿಮಗೆ ಕೆಳಗಡೆ ಲಿಸ್ಟ್ ಬಂದಿದೆ. ಈ ಲಿಸ್ಟಲ್ಲಿ ನಿಮಗೆ ಯಾರ್ಯಾರಿಗೆ ಜನವರಿಲಿ ಮೊದಲನೇ ಹಂತದ 2000 ರೂಪಾಯಿ ಮೊದಲನೇ ಕಂತಿನ ಹಣ, ಬರಪರಿಹಾರದ ಹಣ ಜನವರಿಲಿ ಬಿಡುಗಡೆ ಆಗಿದ್ದು, ಈಗ ಅಲ್ಲಿ ಯಾರ್ಯಾರಿಗೆ ಜನವರಿಲಿ ಬಿಡುಗಡೆ ಆಗಿದೆ ಅವರೆಲ್ಲರಿಗೂ ಕೂಡ ಈಗ ಈ ತಿಂಗಳಲ್ಲೂ ಕೂಡ ಬರಪರಿಹಾರದ ಹಣ ಬಿಡುಗಡೆ ಆಗಿದೆ. ಕೇವಲ ಒಂದು 25% ಜನರಿಗಷ್ಟೇ ಬರಪರಿಹಾರದ ಹಣ ಇಲ್ಲಿ ಇದುವರೆಗೂ ಬಿಡುಗಡೆ ಆಗಿರೋದು. ಇನ್ನೂ 75% ಜನರಿಗೆ ಬಿಡುಗಡೆ ಆಗಬೇಕು. ನಾನು ನಿಮಗೆ ತೋರಿಸ್ತಾ ಇರೋದು ಈಗ ಆಲ್ರೆಡಿ ಎಲ್ಲವೂ ಸರಿ ಇದ್ದು ಜನವರಿಲಿ ಯಾರ್ಯಾರಿಗೆ ಹಣ ಜಮಾ ಆಗಿದೆ ಅವರೆಲ್ಲರಿಗೂ ಕೂಡ ಈ ಸರಿನೂ ಕೂಡ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಕೇವಲ 25% ಅಷ್ಟೇ ಬಿಡುಗಡೆ ಆಗಿರೋದು. ಲಿಂಕನ್ನು ಕ್ಲಿಕ್ ಮಾಡಿದ ಮೇಲೆ ಏನೇನು ಮಾಡಬೇಕು ಎಲ್ಲ ಡೀಟೇಲ್ಸನ್ನು ಹೇಳ್ತೀನಿ ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಇವತ್ತು ಕೂಡ ಹೇಳಿದ್ದೀನಿ. ಹಾಗಾಗಿ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ. ಇದೇ ರೀತಿ ಸಪೋರ್ಟ್ ನಿಮಗೆ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.